ಮಾಡಿ ಗುಲಾಮಗಿರಿಯನ್ನ ಏನು ದಬ್ಬಾಳಿಕೆಯನ್ನ ಇದ್ದಂಥ ಮನುಸ್ಮೃತಿ ಸುಮಾರು ಎರಡು ಸಾವಿರ ವರ್ಷಗಳ ಆ ಗುಲಾಮಗಿರಿಯನ್ನ ಹೋರಾಟದ ಮುಖಾಂತರ ಮುಕ್ತಿಯನ್ನ ಕೊಡಿಸಿ ಮಹಿಳೆಯರಿಗೆ ಸರಿಸಮಾನವಾದ ಹಕ್ಕನ್ನ ಸಂವಿಧಾನದ ಮೂಲಕ ಜಾರಿಯಲ್ಲಿ ತಂದಿರತಕ್ಕಂಥ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಈ ದೇಶದ ಪ್ರತಿಯೊಬ್ಬ ಮಹಿಳೆಯರು ಕೂಡ ಅವರನ್ನ ಗೌರವಿಸಬೇಕು. ಯಾಕಂದ್ರೆ ಆ ಮನುಸ್ಮೃತಿಯಲ್ಲಿ ಶಿಕ್ಷಣದಿಂದ ವಂಚಿತರಾಗಿದ್ದರು, ಅವರಲ್ಲಿ ಸ್ವಾತಂತ್ರ್ಯ ಯಾವುದಕ್ಕೂ ಕೂಡ ಅವರಿಗೆ ಅವಕಾಶವನ್ನ ಈ ಪುರೋಹಿತಶಾಹಿ ಅಂತಕ್ಕಂಥ ಆಡಳಿತ ವ್ಯವಸ್ಥೆ ಅವರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದು, ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನಗಂಡು ಹೋರಾಟದ ಮುಖಾಂತರ ಅತ್ಯಂತ ಯಶಸ್ವಿಯಾಗಿ ಇವತ್ತಿನ ದಿವಸ ಮಹಿಳೆಯರು ಎಲ್ಲ ರಂಗದಲ್ಲೂ ಅವರು ಯಶಸ್ವಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕಾರಣೀಭೂತರು ಯಾರು ಅದು ಇದ್ರೆ ಅದು ದೇಶದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ನೆನಪಿನಲ್ಲಿ ಇಟ್ಕೊ ಇಟ್ಕೊಳ್ಬೇಕಾಗ್ತದೆ.
ನೋಡ್ತಿದೀವಿ ಈ ದೇಶ ಹ್ಯಾಂಗೆ ಬಂತು ಹ್ಯಾಂಗಿಲ್ಲ. ಕಳೆದ ಐದು ಸಾವಿರ ವರ್ಷಗಳಿಂದ ಇಲ್ಲಿ ಇತಿಹಾಸ ನೋಡಿದ್ರೆ ಭಾಳ ಭಯಾನಕ ಅದ. ಎಷ್ಟು ಭಯಾನಕ ಅದ ಅಂತಂದ್ರೆ ಮನೆಯಿಂದ ಹೊರಗೆ ಬರ್ತಿದ್ದಿಲ್ಲ, ಹೊರಗೆ ಬಂದ್ರ ಸತಿ ಬೆನ್ನಿಗೆ ಬಾರಿ ಕಟ್ಕೋತಿದ್ದೆವು, ರಸ್ತೆ ಮೇಲೆ ಉಗುಳೋದಾಗ್ತಿದ್ದಿಲ್ಲ, ಉಗುಳಿದ್ರು ಸಹಿತ ಒಂದು ಮಡಿಕೆಯಲ್ಲಿ ಮಡಿಕೆಯಲ್ಲೇ ಉಳ್ಬೇಕಾಗ್ತಿತ್ತು. ಒಂದ ಎರಡ ಈ ದೇಶದೊಳಗೆ ಒಂದು ದೇವದಾಸಿ ಪದ್ಧತಿ, ಮಹಿಳೆಯರಿಗೆ ಶಿಕ್ಷಣ ಇಲ್ಲ, ಮಹಿಳೆಯರಿಗೆ ಉದ್ಯೋಗ ಇಲ್ಲ, ಇವೆಲ್ಲ ಮನುಸ್ಮೃತಿಯೊಳಗೆ ಈ ದೇಶದೊಳಗೆ ಮೊದಲು ಜಾರಿಯೊಳಗಿತ್ತು.
ಆದ್ರೆ ಮಹಿಳೆಯರು ಮುಂದೆ ಬರಬೇಕಾಗ್ಯದ. ಆ ದೃಷ್ಟಿಯಿಂದ ಒಂದು ಟೀಮನ್ನು ಇವತ್ತಿನ ತಯಾರು ಮಾಡೋದು ಭಾಳ ಸಂತೋಷ ಆಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಹತ್ ಹದಿನೆಂಟುನೂರ ಮೂವತ್ತೇಳರಾಗ ದುಂಡು ಮೇಜ್ ಮೇಜಿನ ಪರಿಷತ್ತಿಗೆ ಹೋದಾಗ ಅಲ್ಲಿ ಮಹಿಳೆಯರಿಗಾಗಿ ಒಂದು ಹಿಂದೂ ಕೋಡ್ ಬಿಲ್ಲನ್ನು ಅಲ್ಲಿ ಇದು ಮಾಡ್ತಾರೆ. ಪಾರ್ಲಿಮೆಂಟ್ಗಿಂತ ಮೊದಲು ಮಹಿಳೆಯರ ಹಕ್ಕು ಕೊಡ್ರಿ ಅಂತ ಬ್ರಿಟಿಷ್ ಗೌರ್ಮೆಂಟ್ ಇದ್ದಾಗ ದುಂಡು ಮೇಜಿನ ಪರಿಷತ್ತನ್ನು ಕೇಳ್ತಾರೆ. ಅವಾಗ ಮಹಿಳೆಯರಿಗೆ ಶಿಕ್ಷಣ ಮತ್ತು ವೋಟಿನ ಪವರ್ ಕೇಳ್ತಾರೆ ಅವ್ರು. ಅಮೇರಿಕದವ್ರು ಹೇಳಿದ್ರು, ನಮ್ಮಲ್ಲಿ ಅಮೇರಿಕದಾಗ ಏನೋ ವೋಟಿಂಗ್ ಪವರ್ ಕೊಟ್ಟಿಲ್ಲ ಮಹಿಳೆಯರಿಗೆ, ಇವ್ರು ವೋಟಿಂಗ್ ಪವರ್ ಹೀಗೆ ಬಿಡ್ತಾರಲ್ಲಪ್ಪ ಅಂದರು. ಅಂದ್ರೆ ಎಷ್ಟೊಂದು ಅಡ್ವಾನ್ಸ್ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಿಳೆಯರ ಬಗ್ಗೆ ಜಾಗೃತಿಯಾಗಿ ಕೆಲಸ ಮಾಡ್ತಿದ್ರು ಅನ್ನೋದನ್ನ ಇಲ್ಲ ಹೇಳ್ತಾರೆ.
ಯಾಕಂದ್ರೆ ನಾವು ಇತಿಹಾಸವನ್ನು ತೆಗೆದು ನೋಡಿದಾಗ ನಮಗೆ ಗೊತ್ತಾಗ್ತೈತಿ, ಮನುಧರ್ಮನ ಓದಾಗ ಓದಾಗ ಗೊತ್ತಾಗ್ತೈತಿ ಮನುಸ್ಮೃತಿ ಒಳಗೆ ಏನಿತ್ತು. ಮನುಸ್ಮೃತಿ ಒಳಗ ಕೇವಲ ಹೆಣ್ಣು ಮೇಲ್ಜಾತಿ ಮತ್ತು ಬಂಡವಾಳಶಾಹಿಗಳ ಭೋಗಕ್ಕೆ ಯೂಸ್ ಮಾಡ್ತಾ ಇದ್ರು, ದ- ದಾಸಿಯಾಗಿ ಕೆಲಸ ಮಾಡಿ ದಾಸಿಯಾಗಿ ಅವರಿಗೆ ಯೂಸ್ ಮಾಡ್ಕೋತಾ ಇದ್ರು. ಇವತ್ತು ಮಹಿಳೆ ಶಿಕ್ಷಣ ಪಡೆಯುವಂತಾಗಿರ್ಲಿಲ್ಲ, ಇವತ್ತು ಮಹಿಳೆ ಯಾವುದೇ ಹೊರಗೆ ಬರ ಬ- ಮನೆ ಹೊರಗೆ ಬರುವಂತಾಗಿರ್ಲಿಲ್ಲ. ಕೇವಲ ಮೇಲ್ಜಾತಿಯವರು ಮತ್ತು ಬಂಡವಾಳಶಾಹಿಗಳ ಮತ್ತ ಏನ ಅಪ್ಪರ್ ಕಾಸ್ಟ್ನಲ್ಲಿ ಇರ್ತಕ್ಕಂಥ ಮನುವಾದಿಗಳ ಸೇವಕಿ ಆಗಿರ್ಬೇಕು. ಇವತ್ತು ಈ ವೇದಿಕೆ ಮುಖಾಂತರ ಇವತ್ತಿನ ಮನುವಾದಿಗಳಿಗೆ ನಾನು ನೇರವಾಗಿ ಪ್ರಶ್ನೆ ಕೇಳ್ತೀನಿ. ಏನು ನೀವು ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಅಥವಾ ಹನ್ನೆರಡನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಹಿಂದೆ ಇರ್ತಕ್ಕಂಥ ಸಾವಿರಾರು ವರ್ಷಗಳಿಂದ ನೂರಾರು ವರ್ಷಗಳ ಹಿಂದೆ ನೀವು ಏನು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ನೀವು ದೇವದಾಸಿಯನ್ನಾಗಿ ಮಾಡ್ಕೋತಿದ್ರಿ. ಆದ್ರೆ ನಾನು ಈ ವೇದಿಕೆ ಮುಖಾಂತರ ಕೇಳ್ತೀನಿ, ನಿಮ್ಮ ಮನ್ಯಾಗ ಯಾರು ಹೆಣ್ಮಕ್ಳು ಇರ್ಲಿ ಏನು? ದೇವದಾಸಿ ನಮ್ಮವ್ರು ಯಾಕಾಗ್ಬೇಕು?
ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಧಾರೆ ಒಳಗೆ ನಾವು ಹೋಗ್ಲಿಕ್ಕತ್ತಿದ್ದೀವಿ. ಈ ಇಂಥದ್ದಾಗ ಇಲ್ಲಿ ನಮ್ಮಲ್ಲಿ ಕೆಲವು ಜನಗಳು ಏ ನಾವು ದಲಿತ ಸೇನೆ ನೀವು ದಲಿತ ಸೇನೆ ಅಂತೇಳಿ ಗೊಂದಲ ಕ್ರಿಯೇಟ್ ಮಾಡೋದು, ಫೇಸ್ಬುಕ್ ಏನೋ ಬರುವಂಥ ಒಂದು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಮಾಡುವಂಥ ವ್ಯವಸ್ಥೆ ಮಾಡ್ಲಿಕ್ಕತ್ತಿದ್ರು. ಅದಕ್ಕೆ ಕಡಿವಾಣ ಹಾಕುವಂಥ ಪ್ರಯತ್ನ ಮಾಡಿದ್ದೀವಿ. ಎಲ್ಲಾದ್ರೂ ದಲಿತ ಸೇನೆ ಹೆಸರು ಸಿಂಬಲ್ ಯೂಸ್ ಮಾಡ್ಕೊಂಡು ಮಕ್ಕಳ ಮ್ಯಾಗ ಕೇಸ್ ಹಾಕ್ತಂತ ಮಾಡಿದ್ವಿ. ನಿಂಬಲ್ಲಿ ಹಂಗೆ ಅನ್ಸಂದ್ರೆ ಇಮಿಡಿಯೇಟಾಗಿ ಕನ್ ಕನ್ ಪೊಲೀಸ್ಗೆ ತಿಳಿಸುವಂಥ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಮ್ಮೆಲ್ಲ ಏನು ಅಕ್ಕ ತಂಗಿಯರಿಗೆ ನಾ ಹೇಳಿದ ಅರ್ಥ ಆಗಿರ್ಬೋದು ಅನ್ಸೋದ್ರಾಗ ಇವು ನಿಮ್ಗೆ ನಿಮ್ಗೆ ತಿಳಿತಂದ್ರೆ ಒಂದು ಕೆರಿಗೆ ಗೊತ್ತಾದಂಗೆ ಆಗ್ತಂತ ಹೇಳಿ ಇಡೀ ಮಕ್ಕಳ ಮ್ಯಾಗ ವ್ಯವಸ್ಥೆ ಬರ್ತಿರ್ತದೆ. ಅದಕ್ಕೆ ನೀವು ಒಂದು ಸ್ವಲ್ಪ ಬುದ್ಧಿಸಮ್ ಬಗ್ಗೆ, ಅಂಬೇಡ್ಕರಿಸಮ್ ಬಗ್ಗೆ ಮಕ್ಕಳಿಗೆ ಹೇಳೋದಾಗಲಿ, ನಿಮ್ಮ ಮನೆಯೊಳಗೆ ಹೊಸ ಬದಲಾವಣೆಗೆ ತರುವಂಥ ಪ್ರಯತ್ನ ನಿಮ್ಮ ಕಡೆಯಿಂದ ಆಗಬೇಕು. ಆ ನಿಟ್ಟಿನೊಳಗೆ ದಲಿತ ಸೇನೆ ಮುಂದುವರಿಬೇಕು. ಆಮ್ಯಾಗ ಮಹೇಶ ಭಾಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ಕತ್ತದ್ದು. ನನಗೆ ಅನ್ಸೋ ಮಟ್ಟಿಗೆ ಮಹೇಶ್ಗೆ ಏನಪ್ಪ ಅನ್ನೋ ಸ್ವಲ್ಪ ಜಾಸ್ತಿ ಈಗ ನಿಮ್ಮ ತಾಲೂಕು ಸಮಿತಿಗೆ ನನಗಿದು ಅಂದರೆ ಇವರು ತಾಲೂಕು ಸಮಿತಿಗೆ ಮತ್ತೆ ಏರಿಯಾ ಹೊಸ ಅಧ್ಯಕ್ಷ ನೇಮಕ ಮಾಡಿ ಈ ಉತ್ತರ ಕರ್ನಾಟಕ ಈ ಬಿಜಾಪುರ ಟು ಬೆಳಗಾವಿ ತನಕ ರೆಸ್ಪಾನ್ಸಿಬಿಲಿಟಿ ನಾವು ಅಧ್ಯಕ್ಷ ಮಾಡ್ಬೇಕಂತೇಳಿ ನನಗೆ ಅನ್ಸಲ್ಕತ್ತದ. ಅದಕ್ಕೆ ಅದು ಅದೊಂದು ಮಾಡೋ ಒಂದು ಜವಾಬ್ದಾರಿ ಕೊಟ್ಬಿಡಮ್ರಿ. ಮತ್ತು ಮುಂದೆ ನೀವು ಯಾವ ಮೀಟಿಂಗ್ ಅದಕ್ಕೆ ಅದ್ರದ್ದು ಮೀಟಿಂಗ್ ವ್ಯವಸ್ಥೆ ಮಹಬೂಬ್ ಸಿಂದಿಕರ್ ಯಾವಾಗ ಮಾಡ್ತಾರೆ, ಮಹಬೂಬ್ ಸಿಂದಿಕರೇ ನಾವು ನಾನು ಅಥರೈಸ್ ಮಾಡ್ತೀವಿ. ನಾನು ಇಲ್ಲಂದ್ರೆ ನಿಮ್ಮ ಮಹಬೂಬ್ ಸಿಂದಿಕರ್ ಆ್ಯಂಡ್ ಪೂರ ಪೂರ ಟೀಮು ಇವು ಯಾವುದೊಂದು ಕಾರ್ಯಕ್ರಮ ಮಾಡ್ತಿರು ಅಥವಾ ಏನು ಮಾಡ್ತೀರಿ ಮಾಡಿ. ನೀವೇನು ಹೊಸ ಹೊಸ ತಾಲೂಕು ಅಧ್ಯಕ್ಷರು, ನೀವು ಈ ಹೊಸ ಟೀಮ್ ತಯಾರಾಗಿರಿ, ನೀವು ನೀವೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಅವ್ರಿಗೆ ಒಂದು ಮುಂದೆ ಮಾಡಿ ಅವ್ರ ಲೀಡರ್ಶಿಪ್ನಾಗ ಮಹಬೂಬ್ ಸಿಂದಿಕರ್ ಲೀಡರ್ಶಿಪ್ನಾಗ ಒಂದು ಮಾಡಿ ನಿಮ್ಮ ಲೆವೆಲ್ದಾಗ ನೀವೇ ಅಥರೈಸ್, ನೀವೇ ಮೀಟಿಂಗ್ ಮಾಡಬೇಕು. ಅವ್ರಿಗೆ ಯಾವಾಗ ಡಿಕ್ಲೇರ್ ಮಾಡ್ತೀರಿ ಮಾಡಬೇಕು. ಮತ್ತು ಬೇರೆ ಯಾರು ನಮ್ಮ ಅಶೋಕ್ ಹೊಸ್ಮನಿ, ಈ ಬೀದರ್ ನಮ್ಮ ಗುಲ್ಬರ್ಗ ವಿಭಾಗದ ಕಪಿಲ್ ಅಂಡ್ ಕಂಪನಿ ಪೂರ ವಿಭಾಗೀಯ ಅಧ್ಯಕ್ಷರೆಲ್ಲ ಕರೆಸಿ ಒಂದು ಸನ್ಮಾನ ಮಾಡಿ ಗೆಟ್ ಟುಗೆದರ್ ಅಥವಾ ಡಿಕ್ಲೇರ್ ಮಾಡುವ ವಿಭಾಗೀಯ ಈ ಉತ್ತರ ಕರ್ನಾಟಕದ ಅಧ್ಯಕ್ಷರಂತೇಳಿ ಅವರಿಗೆ ನೀವು ಮಾಡಿರಿ ಎಲ್ಲ, ಆಮೇಲೆ ನೀವು ಮಾಡಿ ರೈಟಾ ಈ ಒಂದು.